ಇನ್ನು ದೆಹಲಿಯಲ್ಲಿ ಆದಂತಹ ಒಂದೇ ಒಂದು ಮಳೆಗೆ ನ್ಯೂ ಇಂಡಿಯಾದ ಗೇಟ್ವೇ ಕುಸಿದು ಬಿದ್ದಿದೆ. ಮಳೆಯಿಂದ ದೆಹಲಿಯ ಏರ್ಪೋರ್ಟ್ನಲ್ಲಿ ಮೇಲ್ಛಾವಣಿ ಕುಸಿದು ಬಿದ್ದಿದೆ. ಇನ್ನು ಮೇಲ್ಛಾವಣಿ ಕುಸಿದು ಬಿದ್ದಿದ್ದಕ್ಕೆ ಓರ್ವ ಬಲಿಯಾಗಿದ್ದಾನೆ. ಐದು ಜನರಿಗೆ ಗಂಭೀರವಾದ ಗಾಯಗಳಾಗಿದ್ದಾವೆ. ಇನ್ನು ಕಾರಿನ ಮೇಲೆಯೇ ಏರ್ಪೋರ್ಟ್ನ ಮೇಲ್ಛಾವಣಿ ಬಿದ್ದು ಹೋಗಿದೆ. ಇದರಿಂದ ಓರ್ವ ಸಾವನ್ನಪ್ಪಿದ್ದಾನೆ, ಎಂಟು ಜನ ಗಾಯಗೊಂಡಿದ್ದಾರೆ. ಏರ್ಪೋರ್ಟ್ ಟರ್ಮಿನಲ್ ಒಂದರಲ್ಲಿ ನಡೆದಂತಹ ಘಟನೆ ಇದು. ಏರ್ಪೋರ್ಟ್ನ ಟರ್ಮಿನಲ್ ಒಂದರಲ್ಲಿ ನಡೆದಂತಹ ಘಟನೆ ಘಟನೆಯಲ್ಲಿ ಓರ್ವ ಸಾವನ್ನಪ್ಪಿದ್ರೆ ಮೂರು ಜನ ಈ ಘ ಈ ಘಟನೆಯಲ್ಲಿ ಒಟ್ಟು ಎಂಟು ಜನ ಗಾಯಗೊಂಡಿದ್ದಾರೆ. ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೂಡ ನೀಡಲಾಗ್ತಾ ಇದೆ. ಈ ನಡುವೆ ಕೇಂದ್ರ ಸರ್ಕಾರ ಇದನ್ನ ನ್ಯೂ ಇಂಡಿಯಾದ ಗೇಟ್ವೇ ಅಂತ ಕೂಡ ಹೇಳ್ಕೊಂಡಿತ್ತು. ಹೊಸ ಭಾರತದ ಗೇಟ್ವೇ ಇದು, ಇಡೀ ಜಗತ್ತಿಗೆ ಭಾರತದಲ್ಲಿ ಇರುವಂತಹ ಟೆಕ್ನಾಲಜಿಯನ್ನ ಇದು ಹೇಳಿಕೊಡುತ್ತೆ ಅಂತ ಉದ್ಘಾಟನೆ ಆಗುವಂತಹ ಸಂದರ್ಭದಲ್ಲಿ ಮಾತನಾಡಿದ್ರು. ಆದರೆ ವಿಕಸಿತ ಭಾರತಕ್ಕೆ ಹಿಡಿದಂತಹ ಕನ್ನಡಿ ಸಂಪೂರ್ಣವಾಗಿ ಕುಸಿದು ಬಿದ್ದು ವಿಕಸಿತ ಭಾರತ ಯಾವ ರೀತಿ ಆಗ್ತಾ ಇದೆ ಅನ್ನುವಂಥದ್ದಕ್ಕೆ ನಿದರ್ಶನ ಆಗಿದೆ. ಇನ್ನು ಅದೇ ರೀತಿಯಾಗಿ ಪ್ರಯಾಣಿಕರು ಪರದಾಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅನೇಕ ಕಾರುಗಳು, ಲೆಕ್ಕವಿಲ್ಲದಷ್ಟು ಕಾರುಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಜಖಮಾಗಿ ಹೋಗಿದ್ದಾವೆ. ಇನ್ನು ಘಟನೆ ಬೆಳಗಿನ ಜಾವ ಐದು ಗಂಟೆಯ ಸುಮಾರಿಗೆ ಆಗಿರೋದ್ರಿಂದ ಈ ಘಟನೆಯಲ್ಲಿ ಹೆಚ್ಚಿನ ಸಾವು ನೋವುಗಳು ಆಗಲಿಲ್ಲ. ಒಂದು ವೇಳೆ ಇದೇ ಘಟನೆ ಏನಾದರೂ ಐದು ಗಂಟೆಯ ನಂತರ ಏನಾದರೂ ಆಗಿದ್ದೇ ಆದರೆ, ಅಂದರೆ ಎಂಟು ಗಂಟೆನೋ ಒಂಬತ್ತು ಗಂಟೆನೋ ಏನಾದರೂ ಆಗಿದ್ದಿದ್ರೆ ಆ ಸಂದರ್ಭದಲ್ಲಿ ಹೆಚ್ಚಿನ ಸಾವು ನೋವುಗಳಾಗುವಂತಹ ಸಾಧ್ಯತೆ ಇತ್ತು. ಯಾರೊಬ್ಬರೂ ಕೂಡ ಊಹೆ ಮಾಡ್ಕೊಳ್ಳೋದಕ್ಕೂ ಆಗ್ ಆಗದಂತಹ ಒಂದು ದುರ್ಘಟನೆ ನಡೆದು ಹೋಗ್ತಿತ್ತು. ಇನ್ನು ವಿಪಕ್ಷಗಳು ಇದೀಗ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾವೆ. ಬರೀ ಮೂರೇ ಮೂರು ತಿಂಗಳಾಗಿತ್ತು ಉದ್ಘಾಟನೆಯಾಗಿ, ಟರ್ಮಿನಲ್ ಅನ್ನ ನವೀಕರಣಗೊಳಿಸಿದ್ರಿ, ನರೇಂದ್ರ ಮೋದಿ ಅವರು ಉದ್ಘಾಟನೆ ಮಾಡಿದ್ರು, ಹೊಸ ಇಂಡಿಯಾದ ಒಂದು ಗೇಟ್ವೇ ಅಂತ ನೀವು ಕೂಡ ಕರೆದುಕೊಂಡ್ರಿ ಅದನ್ನ, ಆದರೆ ಅದೇ ಕುಸಿದು ಹೋಗಿದೆ. ಇನ್ನು ಮೋದಿಗೆ ಗ್ಯಾರಂಟಿ ಅನ್ನುವಂತಹ ಮಾತನ್ನು ಕೂಡ ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೇಳಿದ್ರು. ಎಲ್ಲ ಏರ್ಪೋರ್ಟ್ಗಳು ಕೂಡ ಉನ್ನತೀಕರಣಗೊಳ್ತಾ ಇದೆ, ತಂತ್ರಜ್ಞಾನ ಹಾಗೂ ವಿಕಸಿತ ಭಾರತ ಮೋದಿಯವರ ಗ್ಯಾರಂಟಿ ಅಂತ ಇದೇ ಒಂದು ಟರ್ಮಿನಲ್ಗೆ ಸಂಬಂಧಪಟ್ಟಂತೆ ಮೋದಿಯವರು ಮಾತನಾಡಿದ್ರು. ಈಗ ಗ್ಯಾರಂಟಿ ಏನಿದೆ, ಆ ಗ್ಯಾರಂಟಿ ಕೇವಲ ಮೂರೇ ಮೂರು ತಿಂಗಳಲ್ಲಿ ತಲೆ ಕೆಳಗಾಗಿದೆ. ಸರ್ಕಾರ ರಚನೆಯಾದಂತಹ ಕೆಲವೇ ಕೆಲವು ದಿನಗಳಲ್ಲಿ ನರೇಂದ್ರ ಮೋದಿಯವರ ಗ್ಯಾರಂಟಿಗೂ ಗ್ಯಾರಂಟಿ ಅಂತ ಏನು ಹೇಳಿದ್ರು, ಆ ಗ್ಯಾರಂಟಿ ಫೇಲ್ ಆಗಿದೆ. ವಿಪಕ್ಷ ನಾಯಕರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಕೇಂದ್ರ ಸರ್ಕಾರಕ್ಕೆ ಚಾಟಿ ಬೀಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ.
ना ये घटी है सर, आज का मेरा फ्लाइट है मॉर्निंग का नौ बजे का इंडिगो से। अभी यहाँ पे पता चला कि वो ऊपर का जो है वो कुछ कोलैप्स हुआ है, उसके वजह से मैक्सिमम फ्लाइट उन्होंने कैंसिल करा है और कुछ फ्लाइट होल्ड पे करा हुआ है, लेकिन वो बता नहीं पा रहे कि सिचुएशन कब तक क्लियर होंगी। अभी रिसेंटली वो बता रहे कि आप टर्मिनल टू में जाओ, वहाँ से कुछ आपका एडजस्टमेंट करके देंगे नेक्स्ट फ्लाइट में। बाकी कोई इन्फॉर्मेशन प्रॉपर मिल नहीं रही है।
तो सर ये पूरा गिर गया ऊपर?
हाँ, वो बोल तो रहे हैं, वो आधा पार्ट तो गिरा हुआ है, पॉसिबल नहीं बोलते ऊपर जाने का, सब उधर से उन्होंने हैंग कर दिया है।
सर कोई कैजुअलिटी भी हुई है ऊपर?
नहीं ना सर, कुछ तो नहीं दिख ही नहीं रहा कुछ भी। अपना ये घटी है सर, आज का मेरा फ्लाइट है मॉर्निंग का नौ बजे का इंडिगो से। अभी यहाँ पे पता चला कि वो ऊपर का जो है वो कुछ कोलैप्स हुआ है, उसके वजह से मैक्सिमम फ्लाइट उन्होंने कैंसिल करा है और कुछ।